118ನೇ ಜಯಂತ್ಯೋತ್ಸವ ಅಂಗವಾಗಿ ಪೂಜೆ ಕಾರ್ಯಕ್ರಮವನ್ನು ಕ್ರೀಡಾ ಸಂಸ್ಥೆಯಿಂದ ವತಿಯಿಂದ, ಕಂಪ್ನಿ ವತಿಯಿಂದ ನೆರವೇರಿಸೋದಕ್ಕಾಗಿ ತಮಗೆಲ್ಲ ಜಯಂತಿಯ ಸ್ವಾಗತ ಕೋರಿಸ್ತೇವೆ. ಈ ಪೂಜೆ ಕಾರ್ಯಕ್ರಮವನ್ನು ಗದ್ದೆಪ್ಪ ನೆರವೇರಿಸ್ಕೊಡ್ಬೇಕಂತ ಕೇಳ್ಕೊಳ್ತೇವೆ.
ಹಟ್ಟಿ ಚಿನ್ನದ ಗಣಿ ಕ್ರೀಡಾ ಸಂಸ್ಥೆಯಲ್ಲಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ರವರ 118ನೇ ಜಯಂತಿಯನ್ನ ಆಚರಿಸಲಾಯಿತು. ಡಾಕ್ಟರ್ ಬಾಬು ಜಗಜೀವನ್ ರಾಮ್ ರವರ ಭಾವಚಿತ್ರಕ್ಕೆ ಗದ್ಯಪ್ಪ, ಎಚ್.ಎ. ಲಿಂಗಪ್ಪ, ಮೌನೇಶ್ ಕಾಕನಗರ್, ನವೀನ್ ಕುಮಾರ್ ರವರು ಹೂವಿನ ಹಾರ ಹಾಕಿ ಕಾಯಿ ಒಡೆಯುವುದರ ಮೂಲಕ ಪೂಜೆ ಸಲ್ಲಿಸಿದ್ರು. ಈ ಸಂದರ್ಭದಲ್ಲಿ ಕಾರ್ಮಿಕ ಮುಖಂಡರಾದಂತಹ ಚಂದ್ರು ಅವರು ಮಾತನಾಡಿ, ದೇಶದ ಆರ್ಥಿಕ ಅಭಿವೃದ್ಧಿಯಲ್ಲಿ ಬಹಳ ಪ್ರಮುಖ ಪಾತ್ರ ವಹಿಸಿದಂಥವರು, ದೇಶದಲ್ಲಿ ಹಸಿರು ಕ್ರಾಂತಿಯ ಅಲೆಯನ್ನೇ ಎಬ್ಬಿಸಿದಂತಹ ಮಹಾನ್ ನಾಯಕ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರು ಅನ್ನುವಂಥದ್ದನ್ನ ಯಾರೂ ಮರೆಯುವ ಹಾಗಿಲ್ಲ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ತದನಂತರ ಮಾತನಾಡಿದಂತಹ ದಲಿತ ಮುಖಂಡರಾದಂತಹ ಎಚ್.ಎ. ಲಿಂಗಪ್ಪ, ಅಂದಿನ ಕಾಲದಲ್ಲಿ ರೈತರಿಗಾಗಿ ಬಾವಿಗಳನ್ನು ನಿರ್ಮಾಣ ಮಾಡಿದ ಮಹಾನ್ ನಾಯಕ ಬಾಬು ಜಗಜೀವನ್ ರಾಮ್ರವರು. ಇಂಥ ನಾಯಕರು ದೇಶಕ್ಕಾಗಿ ಹಲವಾರು ಕೊಡುಗೆಗಳನ್ನು ನೀಡಿದ್ದಾರೆ. ಅವರ ಜನ್ಮದಿನ ಆಚರಿಸ್ತಿರುವುದು ನಮ್ಮ ಪುಣ್ಯ ಎಂದು ಹೇಳಿದರು. ಈ ಜಯಂತಿ ಆಚರಣೆಯ ಸಂದರ್ಭದಲ್ಲಿ ಕ್ರೀಡಾ ಸಂಸ್ಥೆಯ ಕಾರ್ಯದರ್ಶಿಯಾದ ನವೀನ್, ದಲಿತ ಮುಖಂಡರಾದಂತಹ ಎಚ್.ಎ. ಲಿಂಗಪ್ಪ, ಮೌನೇಶ್ ಕಾಕನಗರ್, ನಿಂಗಪ್ಪ ಮೇದನಾಪುರ್, ಯಲ್ಲಪ್ಪ, ಕೆಂಚಪ್ಪ, ಕಾರ್ಮಿಕ ಮುಖಂಡರಾದಂತಹ ಚಂದ್ರು, ತಿಪ್ಪಣ್ಣ, ಅಬ್ರಾಹಿಂ, ಪಾಮಣ್ಣ, ನಂದಯ್ಯ, ವೇಲು ಮುರುಗನ್, ಸಿರಾಜುದ್ದೀನ್ ಖುರೇಶಿ, ಹನುಮಂತ ಸರ್ಜಾಪುರ್ ಸೇರಿದಂತೆ ಇನ್ನೂ ಅನೇಕ ಮುಖಂಡರು ಉಪಸ್ಥಿತರಿದ್ದರು. ವರದಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ.
ಪೂಜೆ ಕಾರ್ಯಕ್ರಮ ನೆರವೇರಿಸಿಕೊಟ್ಟಂಥ ಗದ್ದೆಪ್ಪ ಹಾಗೂ ಕಾರ್ಮಿಕ ಮುಖಂಡರು ಎಲ್ಲರಿಗೂ ಧನ್ಯವಾದ ಹೇಳುತ್ತಾ, ಈ ಬಾಬು ಜಗಜೀವನ್ ರಾಮ್ ಬಗ್ಗೆ ಜಯಂತಿಯ ಜನ್ಮದಿನದ ಅಂಗವಾಗಿ ಕಾರ್ಮಿಕ ಮುಖಂಡರಾದ ಚಂದ್ರ ಅವರು ಮಾತಾಡ್ಬೇಕಂತ ಕೇಳ್ಕೊಳ್ಳುತ್ತೇನೆ.
ತಮಗೆಲ್ಲ ಗೊತ್ತಿದ್ದಂತೆ ಇವತ್ತು ಇಡೀ ದೇಶದಲ್ಲಿ ಒಂದು ಮಹತ್ವದ ದಿನ. ಸ್ವಾತಂತ್ರ್ಯ ಪೂರ್ವದಲ್ಲಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರು ನೆಹರು ಅವರ ಕ್ಯಾಬಿನೆಟ್ನಲ್ಲಿ ಸಂಪುಟ ದರ್ಜೆಯ ಸಚಿವರಾಗಿ ದೇಶದ ಆರ್ಥಿಕ ಅಭಿವೃದ್ಧಿಯಲ್ಲಿ ಭಾಳ ಪ್ರಮುಖ ಪಾತ್ರ ವಹಿಸಿದಂಥವರು. ಇವತ್ತು ದೇಶದಲ್ಲಿ ಹಸಿರು ಕ್ರಾಂತಿಯ ಅಲೆಯನ್ನು ಎಬ್ಬಿಸಿದಂಥ ಯಾರಾದರೂ ಒಬ್ಬ ಮಹಾನ್ ನಾಯಕರಿದ್ದರೆ ಅದು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅಂತಕ್ಕಂಥದ್ದನ್ನು ನಾವು ಯಾರೂ ಮರೆಯೋಕ್ಕಾಗಲ್ಲ. ದೇಶದ ಆರ್ಥಿಕ ಬೆಳವಣಿಗೆಯಲ್ಲಿ ಅವರ ಸಂದರ್ಭ, ಅವರ ಕಾಲದಲ್ಲಿ ಅದೇ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕು ಕೆಲವೇ ದಿನಗಳಲ್ಲಿ ಕೃಷಿಗೆ ಅತ್ಯಂತ ಹೆಚ್ಚಿನ ಮಹತ್ವವನ್ನು ಕೊಟ್ಟು ರೈತರಿಗೆ ಭಾಳ ಒಂದು ಉತ್ತಮವಾದಂಥ ಆಡಳಿತ ನೀಡಿದಂಥ ಒಂದು ವ್ಯಕ್ತಿತ್ವ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರದು. ಮತ್ತು ಅದಲ್ಲದೆ ಸ್ವಾತಂತ್ರ್ಯ ಪೂರ್ವದಲ್ಲಿ ಅನೇಕ ಹೋರಾಟಗಳನ್ನು ಮಾಡಿ ಅಸ್ಪೃಶ್ಯತೆಯ ವಿರುದ್ಧ ಸಮರವನ್ನೇ ಸಾರಿ ಇವತ್ತು ಅಸ್ಪೃಶ್ಯರಿಗೆ, ದಲಿತರಿಗೆ ಮತ್ತು ಹಿಂದುಳಿದ ವರ್ಗದವರಿಗೆ ಸಂವಿಧಾನದಲ್ಲಿ ಏನೆಲ್ಲ ಮಾರ್ಪಾಡುಗಳು ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದವರಲ್ಲಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವ್ರನ್ನ ನಾವು ಯಾವತ್ತೂ ಮರೆಯೋಕ್ಕಾಗಲ್ಲ. ಇವತ್ತು ದೇಶ ಕಂಡ ಅತ್ಯಂತ ಮಹಾನ್ ನಾಯಕರಲ್ಲಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರು ಕೂಡ ಒಬ್ಬರು ಅಂತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ತಮಗೆ ತಿಳಿಸುತ್ತಾ, ಅವರ ಈ ಒಂದು 118ನೇ ಜನ್ಮದಿನದಂದು ಮತ್ತೊಮ್ಮೆ ತಮ್ಮೆಲ್ಲರಿಗೂ ಶುಭ ಕೋರ್ತಾ ಧನ್ಯವಾದಗಳ ಮೂಲಕ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ.
ಜಗಜೀವನ್ ರಾವ್ ನಾವು ಕಂಡಂಥ ಕೇಳಿದಂಥ ಮಹಾನಾಯಕರಲ್ಲಿ ಒಬ್ಬರು. ಆ ಕಾಲದಲ್ಲಿ ನೆಹರು ಪ್ರಧಾನಮಂತ್ರಿ ಆದಾಗ ಅವ್ರಿಗೆ ಮಂತ್ರಿಗಿರಿ ಅವಕಾಶ ಬಂದಾಗ ತ್ಯಾಗ ಮಾಡಿದಂಥ ವ್ಯಕ್ತಿ ಅಂದರೆ ಅವರೊಬ್ಬರೇ. ಆ ಕಾಲದಾಗ ಮಂತ್ರಿಗಿರಿ ಬಂದಿತ್ತು ಅವ್ರಿಗೆ. ಅವರು ಬೇರೆಯವರಿಗೆ ಮಂತ್ರಿ ಮಾಡಿದರು. ತದನಂತರ ನೆಹರು ಅವರು ರಾಜ್ಯಸಭಾ ಸದಸ್ಯರನ್ನು ಮಾಡಿ ಹಲವಾರು ಕಾರ್ಯಕ್ರಮವನ್ನು ರೈತರ ಪರವಾಗಿ ದುಡ್ದಂಥ ಮಹಾ ವ್ಯಕ್ತಿ. ಬಾವಿ ರೈತರ ಪರವಾಗಿ ಅಂದರೆ ಬಾವಿಗಳಿರುವುದು ಆ ಕಾಲದಲ್ಲಿ ಬಾವಿಗಳು ತೋರಿಸಿದವರು ಅವರು. ಅಂಥ ನಾಯಕನ ನಾವು ಕಳ್ಕೊಂಡದ್ದು ಒಂದು ದುಃಖ. ಆದ್ರೂ ಅನಿವಾರ್ಯ, ನಾವು ಹುಟ್ಟಿದವನು ಸಾಯಲೇಬೇಕು. ಹಾಗಾಗಿ ಈ ಜಯಂತಿ ನವೀನ್ ಅವರಿಗೆ ನಾವು ವಿನಂತಿ ಮಾಡ್ಕೊಂಡಾಗ ಅವರು ಅವ್ರ ಮನಸ್ಸಿನಿಂದ ಸಾಬರು ಅವರು HR ಡಿಪಾರ್ಟ್ಮೆಂಟ್ಲಿಂದ ಪರ್ಮಿಷನ್ ತಗೊಂಡು ನಮಗೆ ಅನುಕೂಲ ಮಾಡಿಕೊಟ್ಟಂಥ ನವೀನ್ ಅವರಿಗೆ ಒಂದು ಸುತ್ತ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದಂಥ ತಮಗೆಲ್ಲರೂ ವಂದಿಸ್ತಾ ಧನ್ಯವಾದಗಳು.
ಮಿಂಚಿನ ವೇಗದಲ್ಲಿ ಬೆಳಕೊಂದು ಹರಿದಿದೆ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.